ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ನಾನ್ ನಿಮ್ಮ ಪ್ರೀತಿಯ ಮುದ್ದಿನ ಅತಿ ಸುಂದರಿ ತನ್ವಿ. ಮತ್ತೆ ನಾನ್ ನಿಮ್ ಜೊತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದ್ ಮಾಡ್ತೀನಿ. ಯಾಕಂದ್ರೆ ನಾನ್ ಹೋಗ್ತಿದ್ದೀನಿ ನಮ್ಮ ಅಮ್ಮನ್ ಮನೆಗೆ. ಯಾಕಂದ್ರೆ ನಮ್ಮಪ್ಪ ಹೊರಗಡೆ ಹೋಗ್ತಿದ್ದಾರೆ. ನಾನು ಮತ್ತೆ ನನ್ನ ಕ್ಯೂಟೆಸ್ಟ್ ಹಸ್ಬೆಂಡ್ ಆ ಮನೆಗೆ ಹೋಗಿ ತುಂಬಾನೇ ಎಂಜಾಯ್ ಮಾಡ್ತೀವಿ. ನಮ್ಮ ಮುಂದಿನ ಭೇಟಿ ಅಲ್ಲಿ, ನನ್ನ ಕ್ಯೂಟ್ ಆಗಿರೋ ಅಮ್ಮನ್ ಮನೆಯಲ್ಲಿ. Bye friends.
ಏನು ಸಂಬಂಧ ಇವ್ರಿಗೂ ನಿಮಗೂ?
ಸರ್, ಇವಳು ನನ್ನ ವೈಫು,
ಮತ್ತೆ ಇವರು
ಅವರ mom.
Mom?
Mother in law.
Come on.
ಹೌದು, ಇವರವರ ಸ್ಟೆಪ್ ಮಾಮ್. ತುಂಬ ಪ್ರೀತಿ ಮಾಡ್ತಾ ಇದ್ರು.
ನಿಮ್ಮ ಹಸ್ಬೆಂಡ್ ಎಲ್ಲಿದ್ದಾನೆ?
ಅವರು ದುಬೈಗೆ ಹೋಗಿದ್ದಾರೆ ಬಿಸ್ನೆಸ್ ಮಾಡೋಕೆ.
ಪಾರುಲ್.
ಹಾ ಸರ್.
ಡೆಡ್ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ಬಿಡು and follow the usual procedure.
ಸರಿ ಸರ್.
ಮತ್ತು ಇವ್ರದ್ದು ಲಾಸ್ಟ್ 3 ಮಂತ್ಸ್ದು ಕಾಲ್ ಡೀಟೇಲ್ಸ್ ತೆಗೀರಿ.
ಹ್ಞೂ Okay sir.
All right, ಮತ್ತೆ ನನಗೆ ಹೇಳಿ.
Okay, yes sir.
ಆರವ್, ಆರವ್, ನೀನ್ ಸ್ವಲ್ಪನೂ ತಿಂದೇ ಇಲ್ಲ. ಏನಾದ್ರೂ ತಿನ್ನು ಅಟ್ಲೀಸ್ಟ್.
ಬೇಡ, ನನಗೆ ಮನ್ಸಿಲ್ಲ, ನೀವು ತಿನ್ನಿ.
ಆರವ್, ಹೀಗ್ ಮಾಡೋಕ್ ಹೇಗಾಗತ್ತೆ? ತನ್ವಿ ನನಗೂ ಕೂಡ ಮಗಳೇ. ಅವಳು ಹೋಗಿದ್ದು ನನಗೂ ತುಂಬಾ ಬೇಜಾರಾಗಿದೆ. ನಾನು ಕೂಡ ನೋವು ಪಡ್ತಾ ಇದ್ದೀನಿ. ಹಾಗಂತ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಲ್ವಾ? ಹೀಗಿದ್ರೆ ತನ್ವಿಗಿಷ್ಟ ಆಗತ್ತಾ ಹೇಳು ಆರವ್? ತಗೋ.
ಬೇಡ.
ಆರವ್.
ಹಾಂ ಪಾರುಲ್, ಹೇಳಿ, ಏನೇ ಅಪ್ಡೇಟ್?
ಅದು ಸರ್, ತನ್ವಿನ ಕಾಲ್ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ದೆ.
ಹಾಂ,
ಆದ್ರೆ ಅದರಲ್ಲಿ ಯಾವ ಡೀಟೇಲ್ಸು ಸಿಗ್ತಿಲ್ಲ.
ಓಕೆ.
ಆದ್ರೆ ನಾನು ಆರವ್ ಮತ್ತೆ ಉರ್ಮಿಳಾ ಕಾಲ್ ಡೀಟೇಲ್ಸು ಕಲೆಕ್ಟ್ ಮಾಡ್ದೆ.
ಹ್ಞೂ,
ಅದರಲ್ಲಿ ಗೊತ್ತಾಯ್ತು ಅವರಿಬ್ಬರ ಮಧ್ಯೆ ಸ್ವಲ್ಪ ದಿನದ ಮುಂಚೆ ತುಂಬಾ ಸಮಯ ಮಾತಾಡಿದ್ರು ಅಂತ. ಮತ್ತೆ ಅವ್ರ ವಾಟ್ಸಪ್ ಚಾಟ್ಸ್ ಕೂಡ ವಿಚಿತ್ರವಾಗಿದೆ.
ವಿಚಿತ್ರ ಅಂದರೆ?
ಸರ್, ಅವರಿಬ್ಬರಲ್ಲಿ ಚಾಟ್ಸಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಮೆಸೇಜಸ್ ಸಿಕ್ಕಿದೆ.
ಹಾಂ ಹಾಂ,
ಇದನ್ನ ನೋಡಿದ್ರೆ ವಿಚಿತ್ರನೇ ಅನ್ಸುತ್ತೆ ಸರ್.
ಹಾಗಾದರೆ ಬನ್ನಿ ಹೋಗೋಣ ಅವ್ರ ಮನೆಗೆ.
ಓಕೆ ಸರ್, ಸರಿ ಸರ್.
ಗಾಡಿ ತೆಗಿ ಪಾಂಡೆ.
Yes sir. ನೋಡಿ, ಗಾಡಿ ಎಲ್ಲ ಯಾರ್ಯಾರ್ದು ಹೊರಗೆ ತೆಗೀರಿ ಎಲ್ರು.
ಆರವ್ ಇದಾನ?
ಹೌದು, ಇದಾನೆ.
ಆರವ್ನ ಕರೀರಿ, ಅವನ ಹತ್ರ ಮಾತಾಡಬೇಕು.
ಆರವ್, ಆರವ್,
ಹಾ, ಬಂದೆ. ನೀವು ಇಲ್ಲಿ ಈ ಟೈಮಲ್ಲಿ?
ಮಿಸ್ಟರ್ ಆರವ್, ನಾವು ತನ್ವಿ ಬಗ್ಗೆ ಕೆಲವೊಂದು ವಿಷಯ ತಿಳ್ಕೊಂಡಿದ್ದೀವಿ, ಮತ್ತೆ ನಿಮ್ಮಿಬ್ಬರ ಬಗ್ಗೆ ಕೂಡ. ಮತ್ತೆ ಅದರಿಂದ ನಮ್ಮ ಮುಂದೆ ಅನುಮಾನ ಪಡುವಂಥ ವಿಷಯಗಳು ಬಂದಿದೆ.
ನೀವು ಏನ್ ಹೇಳ್ತಾ ಇದ್ದೀರಾ ಸರ್?
ಅದರ ಅರ್ಥನಾ? ಅದರ ಅರ್ಥ ನೀವು ಇಲ್ಲೇ ತಿಳ್ಕೊಳ್ತೀರಾ ಅಲ್ಲ ಪೊಲೀಸ್ ಸ್ಟೇಷನಲ್ಲಿ ತಿಳ್ಕೊಳ್ತೀರಾ?
ಏನ್ ಮಿಸ್ಟರ್ ಆರವ್?
What rubbish, ನೀವೇನ್ ಹೇಳ್ತಾ ಇದ್ದೀರಾ?
ಪಾರುಲ್, ಇವ್ರುಗಳಿಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರೇನೆ ಸರಿ.
ಹಾ ಸರ್,
ಅಲ್ಲಿ
ಸರಿ ಸರ್.
ಬೇಡ ಬೇಡ
ಕರ್ಕೊಂಡೋಗಿ ಥರ್ಡ್ ಡಿಗ್ರಿ ಕೊಟ್ಮೇಲೆ ಇವ್ರಿಗೆಲ್ಲ ಅರ್ಥ ಆಗುತ್ತೆ. ನಡಿ.
ಬೇಡ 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 ಸರ್.
ಒಂದ್ ನಿಮಿಷ ಸರ್, ಇದ್ರಲ್ಲಿ ಆರವ್ದೇನು ತಪ್ಪಿಲ್ಲ. ಅವನಿಗೇನು ಗೊತ್ತೇ ಇಲ್ಲ. ತನ್ವಿ ಸಾವಿನ ಹಿಂದೆ ಇರೋ ನಿಜವಾದ ಕಾರಣ ನಾನು.
ನಾನೇ ಮಾಡಿದ್ದು ಇದೆಲ್ಲ.
ಮಮ್ಮಿ ನೀವಾ?
ಹಾಗಾದ್ರೆ ಈ ವಿಷಯನ ನೀವು ಫುಲ್ ಡೀಟೇಲ್ಸ್ ಆಗಿ ನಮ್ಗೆ ಹೇಳ್ತೀರಾ?
ಹೇಳ್ತೀನಿ, ಎಲ್ಲ ನಿಜಾನೂ ಹೇಳ್ತೀನಿ.
ಹಾಗಿದ್ರೆ ಹೇಳಿ.
ತನ್ವಿ ನನ್ಗೆ ಸ್ಟೆಪ್ ಡಾಟರ್ ಆಗಿದ್ಲು. ನನ್ನ ಹಸ್ಬೆಂಡ್ ಅಂದ್ರೆ ತನ್ವಿ ಅವರ ತಂದೆ ಯಾವಾಗ್ಲೂ ಕೆಲ್ಸದ ಬ್ಯುಸಿನಲ್ಲಿ ಹೊರಗಡೆನೇ ಇರ್ತಾ ಇದ್ರು. ಮತ್ತೆ ನಾನಿಲ್ಲಿ ಬರೀ ಹೆಸ್ರಿಗಷ್ಟೇ ಹೆಂಡತಿ ಆಗಿದ್ದೆ. ಹಾಗೆ ಒಂದಿನ.
ಓಯ್ ಊರ್ಮಿಳಾ, ಟೈಮ್ ಆಗ್ತಿದೆ, ಬೇಗ ಪರ್ಸ್ ತಗೊಂಬಾ ನಂದು. ಊರ್ಮಿಳಾ ಡಾರ್ಲಿಂಗ್, ಬಾ ಬಾ, ಬೇಗ ಬಾ.
ಹಾರಿ ಬರ್ತಾ ಇದ್ದೀನಿ.
ಎಲ್ಲಿ ಹೋಗಿದೆ ಇಷ್ಟೊತ್ತು ನೀನು?
ಹಾಗಾದ್ರೆ ಈ ಸಲನೂ ಒಂದ್ ತಿಂಗ್ಳೇ ಇರ್ತೀರಾ?
ನೀನು ಬೇಡ ಅಂದ್ರೆ ಹೋಗೋದಿಲ್ಲ ನಾನು.
ಸರಿ, ಹೋಗ್ಬೇಡಿ.
ಅರೆ ರೇ ರೇ, ಕೆಲಸ ಮಾಡ್ಬೇಕಾಗತ್ತಲ್ವಾ?
ಹಾಗಾದ್ರೆ ಒಂದ್ ತಿಂಗ್ಳು ನನ್ನ ತುಂಬಾ ಮಿಸ್ ಮಾಡ್ಕೊಳ್ತೀರಾ?
ನೆನಪು ಬಂದೇ ಬರುತ್ತೆ, ಅದಕ್ಕೆ ಅಂತ ಕಿಸ್ ತಗೊಂಡು ಹೋಗ್ತಿದ್ದೀನಿ ಒಂದು ತಿಂಗಳಿಗೆ. ಓ
ಆಹಾ, ಈಗ ನಿಮ್ಗೆ ಲೇಟ್ ಆಗ್ತಾ ಇಲ್ವಾ?
ಹಾ, ಲೇಟ್ ಆಗ್ತಾ ಇದೆ. ಇಲ್ಲಿ ಕೇಳು, ಅಳಿಯ ಮತ್ತು ಮಗಳು ಬರ್ತಿದ್ದಾರೆ, ನಿನಗೆ ಚೆನ್ನಾಗಿ ನೋಡ್ಕೊಂತಾರೆ, ಏನೂ ಟೆನ್ಷನ್ ಮಾಡ್ಕೋಬೇಡ, ಸರಿನಾ?
ಹ್ಮ್, ಸರಿ.
ಇವಾಗ ಡಿಜಿಟಲ್ ಇಂಡಿಯಾ ಇದೆ, ನಾವು ರಾತ್ರಿ ಮಾತಾಡೋಣ ಆಯ್ತಾ? ಬಾಯ್.
<laughs> ಬಾಯ್
ಅಯ್ಯಯ್ಯೋ, ಮರ್ತ್ಬಿಟ್ಟೆ ನಾನು, ಒಂದು ತಿಂಗಳದು ಬಾಕಿ ತಗೋಬೇಕಲ್ವಾ ಇವಾಗ?
ಬಾಯ್.
Hi mom.
Tanvi ಪುಟ್ಟ, ನೀನ್ ತುಂಬಾ ದಿನ ಆದ್ಮೇಲೆ ಬಂದಿದ್ಯಾ?
ಇವಾಗ ಬಂದಿದ್ದೀನಲ್ವಾ, ಒಂದ್ ತಿಂಗಳು ಇಲ್ಲೇ ಇದ್ಬಿಟ್ಟು ಹೋಗ್ತೀನಿ.
ಹ್ಮ್.
ಹೌದಾ?
ಬಂದ್ ಕೂತ್ಕೊಳ್ಳಿ.
ನಮಸ್ತೆ ಮಮ್ಮಿ, ಹೇಗಿದ್ದೀರಾ?
ನಮಸ್ತೆ, ನಾನ್ ಚೆನ್ನಾಗಿದ್ದೀನಿ. ನೀವಿಬ್ರು ಹೇಳಿ, ಇಬ್ರು ಹೇಗಿದ್ದೀರಾ ಅಂತ.
ನಾವಿಬ್ರು ಚೆನ್ನಾಗಿದ್ದೀವಿ.
ಹ್ಮ್
ಎಷ್ಟು ಲೇಟಾಗಿ ಬಂದ್ರಿ ನೀವು? ಅಪ್ಪ ಎಷ್ಟೊತ್ತಾಯ್ತು ಗೊತ್ತಾ ಹೋಗಿ? ನೀನವ್ರನ್ ಮೀಟೇ ಆಗ್ಲಿಲ್ವಲ್ಲ ತನ್ವಿ.
ಅಪ್ಪ ಹೋಗ್ಬಿಟ್ರಾ?
ಹ್ಮ್ ಅದು ಆ್ಯಕ್ಚುಲಿ
ಅದು ಅಮ್ಮ, ಆರವ್ಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂತು, ಅದಕ್ಕೆ ಲೇಟ್ ಆಯ್ತು, ಸಾರಿ.
ಇರ್ಲಿ, ಸರಿ ಹಾಗಾದ್ರೆ ಹೋಗಿ ಫ್ರೆಶ್ ಆಗಿ ಬನ್ನಿ.
ಸರಿ.
ಬೇಗ ಬಾ, ಎಲ್ಲ ಬ್ಯಾಗ್ಸ್ ತಗೊಂಡ್ ಬಾ.
ಅದು
ಹೀಗೇನೆ ಅವಳು.
Thank you.
ಇದು ತಗೊಳ್ಳಿ ಮೇಡಮ್ ಊಟ.
3 ಜನಕ್ಕೆ ಸಾಕಾಗತ್ತಲ್ಲ?
ಹಾ ಮೇಡಮ್, ಆಗತ್ತೆ.
ಸರಿ.
ತನ್ವಿ, ಆರವ್, ಊಟ ಮಾಡೋಕ್ ಬನ್ನಿ. ತನ್ವಿ, ಯಾಕೆ ಇವರಿಬ್ರು ಏನು ಮಾತಾಡ್ತಿಲ್ಲ? ಹೋಗೇ ನೋಡ್ತೀನಿ.
ಹ್ಮ್
ನೀನ್ ಕೂಡ ಯಾವಾಗ ನೋಡಿದ್ರೆ ಅವಾಗ ರೊಮ್ಯಾಂಟಿಕ್ ಆಗ್ತೀಯ. ನೋಡು, ಅಮ್ಮ ಆವಾಗಿಂದ ಕರೀತಾ ಇದ್ದಾರೆ, ಹೋಗೋಣ ಬಾ.
ಹ್ಮ್ ಸ್ವಲ್ಪ ಹೊತ್ತಿರು. ನೋಡು, ಕ್ಲೈಮೇಟ್ ಎಷ್ಟು ರೊಮ್ಯಾಂಟಿಕ್ ಆಗಿದೆ.
ಆರವ್, ಅಮ್ಮ ಕರೀತಿದ್ದಾರೆ ಆರವ್.
ಹ್ಮ್ ಅಯ್ಯೋ, ಸ್ವಲ್ಪ ಹೊತ್ತಾದ್ಮೇಲೆ ಹೋಗೋಣ ಇರು.
ಅಯ್ಯೋ, ಇದು ತಣ್ಣಗಾಗೋಯ್ತಲ್ಲ. ತನ್ವಿ, ಆರವ್, ಬೇಗ ಬನ್ನಿ, ಊಟ ತಣ್ಣಗಾಗ್ತಿದೆ.
ಬಂದೆ ಅಮ್ಮ,
ಬರ್ತಾ ಇದ್ದೀನಿ.
ಹೋಗು, ಪ್ಲೇಟ್ ತಗೊಂಡ್ ಬಾ, ತಣ್ಣಗಾಗೋಗಿದೆ.
ತರ್ತೀನಿ.
ಹ್ಮ್ ವಾ, ಇವತ್ತು ಊಟ ಹೊರಗಿಂದಾನ?
ಹಾ, ಒಬ್ಳೇ ಇರ್ತೀನಲ್ವಾ, ನಾಳೆಯಿಂದ ನಾನೇ ಅಡ್ಗೆ ಮಾಡ್ತೀನಿ.
3 ಜನಕ್ಕೂ ಆಗತ್ತಾ? ಹ್ಮ್ ಹ್ಮ್
ಬಾಯ್ ಅಮ್ಮ.
ನೀವಿಬ್ರು ಎಲ್ಲಾದ್ರೂ ಹೋಗ್ತಾ ಇದ್ದೀರಾ?
ಹೌದಮ್ಮ, ನನ್ನ ಫ್ರೆಂಡ್ ಇದ್ದಾಳಲ್ವಾ, ಅವಳನ್ನ ನೋಡ್ಬೇಕಷ್ಟೆ.
ನಾನು ಮಾರ್ಕೆಟ್ಗೆ ಏನೋ ತರೋದಕ್ಕೆ ಹೋಗ್ಬೇಕಿತ್ತು. ಸೊ ಆರವ್ ಏನಾದ್ರೂ ಮನೇಲೇ ಇದ್ರೆ ಸ್ವಲ್ಪ ಹೆಲ್ಪ್ ಆಗ್ತಾ ಇತ್ತು.
ಆರವ್, ನೀನ್ ಇಲ್ಲೇ ಇರು.
ಸರಿ, ನಾನಲ್ಲಿಗೆ ಬಂದು ಏನ್ ಮಾಡ್ಬೇಕು ಹೇಳು? ನೀನೊಂದು ಕೆಲಸ ಮಾಡು, ನೀನ್ ಹೋಗಿ ನಿನ್ ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಡ್ ಬಾ.
ಓಕೆ ಸರಿ, ನಾವೆಲ್ಲ ಸಂಜೆ ಭೇಟಿ ಆಗೋಣ ಅಲ್ವಾ?
ಪಕ್ಕಾ.
ಆಯ್ತು ಪುಟ್ಟ.
ಹ್ಮ್ ಬಾಯ್.
ಬಾಯ್.
Love you baby.
Aarav, ನೀನಿಲ್ ಕೂತ್ಕೋ, ನಾನ್ ಬೇಗ ರೆಡಿಯಾಗಿ ಬರ್ತೀನಿ.
ಸರಿ. ಹ್ಮ್ ಹ್ಮ್ ಹ್ಮ್.
ಆರವ್, ಆರವ್,
ಹೇಳಿ ಮಮ್ಮಿ.
ಒಳಗಡೆ ಬಾ. ಸರಿ, ಒಂದ್ ಮಾತು ಹೇಳು, ನಾನು ಹೇಗ್ ಕಾಣಿಸ್ತಾ ಇದ್ದೀನಿ?
ವಾವ್ ಮಮ್ಮಿ, ಇವತ್ತು ನೀವು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ.
ಏನ್ ಯಾವಾಗ್ಲೂ ಮಮ್ಮಿ ಮಮ್ಮಿ ಅಂತ ಇರ್ತೀಯಾ? ನಿನಗಿಂತ ನಾನೇನೋ ಅಷ್ಟು ದೊಡ್ಡೋಳೇನಲ್ಲ. ನೀನ್ ನನ್ನನ್ನ ಊರ್ಮಿಳಾ ಅಥವಾ ಊರ್ಮಿ ಅಂತ ಕರಿಬಹುದು.
ಓಕೆ ಮಮ್ಮಿ, ನನ್ನ ಮಾತಿನ ಅರ್ಥ ಊರ್ಮಿ.
ಸರಿ, ಒಂದ್ ಮಾತು ಹೇಳು, ನಾನ್ ನಿನ್ಗೆ ಹೇಗ್ ಕಾಣಿಸ್ತೀನಿ?
ಚೆನ್ನಾಗಿ ಕಾಣಿಸ್ತೀರಾ.
ಬರೀ ಅಷ್ಟೇನಾ? ನಾನ್ ನಿನ್ಗೆ ಹಾಟ್ ಅಂಡ್ ಸೆಕ್ಸಿ ಐಟಮ್ ಹಾಗೆ ಕಾಣಿಸ್ತಿಲ್ವಾ?
ಏನ್ ಮಾಡ್ತಿದ್ದೀರಾ? ಇದು ತಪ್ಪು.
ಇದೇನು ತಪ್ಪಿಲ್ಲ ಆರವ್. ಇವತ್ತಿಂದ ಈ ಹಾಟ್ ಅಂಡ್ ಸೆಕ್ಸಿ ಐಟಮ್ ನಿಂದು. ನಿನಗ್ ಯಾವಾಗ ಬೇಕೋ ಹೇಗ್ ಬೇಕೋ ಇದನ್ನ ಯೂಸ್ ಮಾಡ್ಕೋಬಹುದು. ಮತ್ತೆ ಈ ವಿಷಯ ನಿನ್ನ ಮತ್ತೆ ನನ್ನಲ್ಲಿ ಮಾತ್ರ ಇರ್ಬೇಕು.
ಆದ್ರೆ
ಆದ್ರೆ ಏನೂ ಇಲ್ಲ.
<laughs> ಇಲ್ಲ.
ಅಲ್ಲಿ.
ಓಕೆ.
ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ.
<laughs>
ಆರವ್,
ಹಾ
ಆರವ್, ಇಲ್ಲಿ ಕೇಳು.
ಹಾ ಹೇಳಿ ಮಮ್ಮಿ.
ಸ್ವಲ್ಪ ನನ್ನ ರೂಮಿಗೆ ಬರ್ತೀಯಾ? ಅಲ್ಮೇರೆ ಮೇಲೆ ಏನೋ ಒಂದು ಐಟಮ್ ತೆಗಿಬೇಕಾಗಿದೆ.
ಹೋಗೋ ಹೋಗೋ ಹೋಗೋ.
ಸರಿ, ಬರ್ತಾ ಇದ್ದೀನಿ.
ಸರಿ, ಬೇಗ ಬಾ.
ಮಮ್ಮಿ ಹೇಳಿ.
ಅರೆ ಒಳಗಡೆ ಬಾ.
ನೀವೇನೋ ಕೆಲಸ ಹೇಳ್ತಿದ್ರಿ?
ಆರವ್, ಆರವ್, ಇವತ್ ನನ್ ಕಾಲ್ಗಳು ತುಂಬಾ ನೋವ್ತಾ ಇದೆ. ಪ್ಲೀಸ್ ಕಾಲೊತ್ತುತ್ಯಾ?
ನೀವು ಹುಚ್ಚಿ ಆಗಿದ್ದೀರಾ? ತನ್ವಿ ಗೊತ್ತಾದ್ರೆ ಪ್ರಾಬ್ಲಮ್ ಆಗುತ್ತೆ.
ಪ್ಲೀಸ್ please Aarav, Aarav please, please Aarav,
ನನ್ನ ಕೈಲಿದಾಗಲ್ಲ. ಇಲ್ಲ.
please Aarav.
Aarav, Aarav,
ಹಾ ಬೇಬಿ,
ಎಲ್ಗೋಗಿದ್ದೆ ನೀನು?
ನೋಡು, ಇಲ್ಲೇ ನಿನ್ ಹತ್ರನೇ.
ಹಾಗ್ ಕಾಣಿಸ್ತಿರ್ಲಿಲ್ಲ ಆರವ್.
ಏನಾಯ್ತು ಇವತ್ತು? ನನ್ನ ಬೇಬಿ ಮೂಡ್ ಸರಿ ಇಲ್ಲ ಅನ್ಸುತ್ತೆ.
ತಲೆ ತುಂಬಾ ನೋವಾಗ್ತಿದೆ ಆರವ್.
ನಾನು ಓದ್ತೀನಿ ಬಿಡು,
ಸರಿ, ಒತ್ಬಿಡು.
ಬಾ.
ನೀನ್ ಕೂಡ.
ನೀನೀಗ ಟೆನ್ಷನ್ ಯಾಕೆ ತಗೊಳ್ತಿದ್ಯಾ? ನಿನ್ ನೋವು ಚಿಟ್ಕೆ ಹೊಡೆಯೋಷ್ಟ್ರಲ್ಲಿ ಹೋಗುತ್ತೆ.
ಹಾಯ್ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನಾನು ನನ್ನ ಅಪ್ಪ ಅಮ್ಮನ್ ಮನೆಗ್ ಬಂದಿದ್ದೀನಿ ತುಂಬಾ ದಿನ ಆದ್ಮೇಲೆ. ಓಕೆ, ಇದ್ ನೋಡಿ, ಇದೇ ನಮ್ಮ ಅಪ್ಪ ಅಮ್ಮನ್ ಮನೆ. ಮತ್ತೆ ಇದ್ ನೋಡಿ, ಇದು ನಮ್ ಗಾರ್ಡನ್.
ಹೂ ಈ
ಬಂದ್ಬಿಟ್ಟ ನೀನು. ಮತ್ತೆ ಇದ್ ನನ್ನ ಮುದ್ದಿನ ಕ್ಯೂಟೆಸ್ಟ್ ಹಸ್ಬೆಂಡ್. ಕ್ಯೂಟ್ ಇದ್ದಾನಲ್ವಾ?
ಹ್ಮ್ ಹ್ಮ್
ಸರಿ ನೋಡು, ಇವಾಗ ನೀನ್ ಹೋಗು. ಇವಾಗ ನಂಗೆ ಬ್ಲಾಗಿಂಗ್ ಮಾಡ್ಬೇಕು, ಪ್ಲೀಸ್ ಹೋಗು.
ಹ್ಮ್ ಈ ಹ್ಮ್
ಹೋಗ ಆರವ್, ಯಾಕೆ ಇಷ್ಟೊಂದು ಇರಿಟೇಟ್ ಮಾಡ್ತೀಯಾ? ನೀನ್ ಹೋಗು, ಹೋಗಿಲ್ಲಿಂದ ಹೋಗು.
ಆ ಹ್ಮ್
ನೀನ್ ಕೂಡ ಇಷ್ಟೊಂದು ಇರಿಟೇಟ್ ಮಾಡ್ತಿರ್ತೀಯ, ಮತ್ತೆ ಇರಿಟೇಟ್ ಮಾಡ್ಬೇಡ, ಹೋಗಿಲ್ಲಿಂದ.
ಹ್ಮ್
ಅಯ್ಯೋ ಬಿಡು ಆರವ್, ನೀನ್ ಕೂಡ ಹೋಗಿವಾಗ.
ಹ್ಮ್ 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 ಹ್ಮ್
ಆರವ್, ನೀನ್ ತನ್ವಿನ ಎಷ್ಟು ಪ್ರೀತಿಸ್ತೀಯಾ, ಎಷ್ಟು ಕೇರ್ ಮಾಡ್ತೀಯ ಅವಳನ್ನ? ನಾನ್ ನಿನ್ಗೆ ಇಷ್ಟ ಆಗೋದಿಲ್ವಾ? ಹೇಳು ಆರವ್, ನನ್ನನ್ನು ಕೇರ್ ಮಾಡು ಆರವ್.
ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ನಾನು ತನ್ವಿನ ಯಾಕೆ ಕೇರ್ ಮಾಡ್ತೀನಂದ್ರೆ, ನಾನು ಅವಳನ್ನ ಪ್ರೀತಿ ಮಾಡ್ತಿದ್ದೀನಿ ಅದಕ್ಕೆ. ಅವಳು ನನ್ನ ವೈಫು, ನನ್ನ ಧರ್ಮಪತ್ನಿ. ಮತ್ತೆ ಹಾ, ನಮ್ಮಿಬ್ರ ಮಧ್ಯೆ ಏನೆಲ್ಲ ನಡೆದಿದ್ಯೋ ಅದು ಕೇವಲ ಎಂಜಾಯ್ಮೆಂಟ್ಗೆ ಅಷ್ಟೇ, ಬೇರೆ ಏನೂ ಇಲ್ಲ. ನನಗೆ ಇದೆಲ್ಲ ಸ್ವಲ್ಪನೂ ಇಷ್ಟ ಇಲ್ಲ. ಮತ್ತಿನ್ನೊಂದು ವಿಷಯ ಕೇಳಿಸ್ಕೊಳ್ಳಿ, ಮುಂದೆ ನೀವು ಯಾವತ್ತಾದರೂ ಈ ಥರ ಮಾಡೋದಕ್ಕೇನಾದರೂ ಪ್ರಯತ್ನ ಪಟ್ರೆ, ಒಂದ್ ವೇಳೆ ನಿಮ್ಮ ಮೇಲೆ ಮತ್ತು ನನ್ನ ಮೇಲೆ ತನ್ವಿಗೆ ಸಂಶಯ ಬಂದರೆ ನಾನು ತುಂಬ ಕೆಟ್ಟವನಾಗ್ತೀನಿ, ಗೊತ್ತಾಯ್ತಾ?
ಹಾಯ್ ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ನಾನ್ ಮತ್ತೆ ನಿಮ್ ಜೊತೆ ಎಲ್ಲ ಬಂದಿದ್ದೀನಿ. ಮತ್ತೆ ನಾನ್ ಇವತ್ತು ನಿಮ್ಗೆಲ್ಲ ನನ್ನ ಟೆರೆಸ್ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ನನ್ ಫುಲ್ ಟೆರೆಸ್. ಮತ್ತೆ ಇಲ್ಲಿ ನೋಡಿ ವೆದರ್ ಎಷ್ಟ್ ಚೆನ್ನಾಗಿದೆ ಅಂತ. ವಾವ್, <laughs> ನೋಡಿ ಫ್ರೆಂಡ್ಸ್, ಎಷ್ಟ್ ಚೆನ್ನಾಗಿದೆ ಅಲ್ವಾ? <laughs>
ತನ್ವಿ, ತನ್ವಿ,
ನೀವೆಲ್ಲ ಇಲ್ಲೇ ಇರಿ, ನಾನು ಆಮೇಲೆ ಮಾಡ್ತೀನಿ. <laughs> ಅಮ್ಮ, ಏನಾಯ್ತು? ಯಾಕೆ ಎಷ್ಟು ಕೋಪದಲ್ಲಿದ್ದೀರಾ?
ನಾನ್ ನಿನ್ ಜೊತೆ ಆರವ್ ಬಗ್ಗೆ ಏನೋ ಮಾತಾಡ್ಬೇಕಾಗಿತ್ತು.
ಆರವ್ ಬಗ್ಗೆನಾ?
ಹೌದು, ಇಲ್ಲಿ ನೋಡು.
ಆರವ್ ಬಗ್ಗೆ ಮಾತಾಡಕ್ ಏನಿದೆ ಮಾಮ್?
ಇದನ್ ನೋಡಿದ್ರೆ ನಿನಗೆ ಎಲ್ಲ ಅರ್ಥ ಆಗುತ್ತೆ. ನೋಡ್ದ ನೀನು ತನ್ವಿ, ನಾನು ಆರವ್ ಒಬ್ರನ್ನೊಬ್ರು ತುಂಬಾ ಇಷ್ಟಪಡ್ತಾ ಇದೀವಿ. ಆದ್ರೆ ನಿನ್ನಿಂದ ಅವನು ನನ್ನ ಹತ್ರ ಬರ್ತಾ ಇಲ್ಲ. ಅವನು ನಿನಗಿಂತ ಜಾಸ್ತಿ ನನ್ನ ಇಷ್ಟಪಡ್ತಾನೆ ತನ್ವಿ. ನಾವಿಬ್ರು ಒಬ್ರನ್ನೊಬ್ರು ಬಿಟ್ಟಿರೋದಕ್ ಸಾಧ್ಯನೇ ಇಲ್ಲ. ನೀನು ಮೊದ್ಲೇ ನಿಮ್ ತಾಯಿನ ಕಳ್ಕೊಂಡಿದ್ಯಾ. ಈಗ ನೀನು ಈ ತಾಯಿನ ಜೀವಂತವಾಗಿ ನೋಡ್ಬೇಕು ಅಂದ್ರೆ ದಯವಿಟ್ಟು ನಮ್ಮಿಬ್ರನ್ನ ಬಿಟ್ಟು ದೂರ ಹೋಗು ತನ್ವಿ. ಪ್ಲೀಸ್ ಹೋಗು, ಪ್ಲೀಸ್ ತನ್ವಿ.
ಹಾಯ್ ಫ್ರೆಂಡ್ಸ್, ನೀವೆಲ್ಲ ನನ್ನ ತುಂಬಾ ಸಪೋರ್ಟ್ ಮಾಡಿದ್ದೀರ, ಅದಕ್ಕೆ ನಾನು ನಿಮ್ಗೆ ತುಂಬಾ ತುಂಬಾ thanks ಹೇಳ್ಬೇಕು. ಆದ್ರೆ ನಾನು ನನ್ನ ಜೀವನದಲ್ಲಿ ಯಾರನ್ನ ತುಂಬಾ ಇಷ್ಟಪಡ್ತಿದ್ದೆ, ಯಾರನ್ನ ತುಂಬಾ ಪ್ರೀತಿ ಮಾಡ್ತಿದ್ದೆ, ಅವ್ನು ನನ್ನ ಮೇಲೆ ಚೀಟ್ ಮಾಡ್ದ. ಅದರಿಂದ ನನ್ಗೆ ಇನ್ನ ಜೀವಂತವಾಗಿರ್ಬೇಕನ್ನೋ ಆಸೆನೇ ಇಲ್ಲ. ಅದರಿಂದ ನಾನು ನನ್ನ ಜೀವನದಿಂದ ಸೈನ್ ಆಫ್ ಆಗ್ತಿದ್ದೀನಿ. ನೀವೆಲ್ಲ ಆರಾಮಾಗಿರಿ. ಬಾಯ್.
ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಹುಡುಗಿಯ ಜೀವನನ ಹಾಳು ಮಾಡಿದ್ರಿ ಮೇಡಮ್. ಇದಕ್ಕೆ ಶಿಕ್ಷೆ ಖಂಡಿತ ಸಿಗುತ್ತೆ. ಪಾರೋಲ್ ಇವರಿಬ್ಬರನ್ನ ಕರ್ಕೊಂಡು ನಡಿ.
ಸರ್.